ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹಿರೇಹೆಗ್ಡಾಳ್ ಗ್ರಾಮದ ಕಲಾ ಭಾರತಿ ಕಲಾ ಸಂಘ ಸಂಸ್ಥಾಪಕರು, ಕಾರ್ಯಕ್ರಮದ ಆಯೋಜಕರು ಬಣಕಾರ್ ಮೂಗಪ್ಪ ಹಿರೇಹೆಗ್ಡಾಳ್ ಇವರ ವತಿಯಿಂದ ನಾಲ್ಕನೇ ಸಾಂಸ್ಕೃತಿಕ ಕಲೋತ್ಸವ ಕಾರ್ಯಕ್ರಮ ಜರುಗಲಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದ ಗುರುಭವನದಲ್ಲಿ, ಹೊಸಪೇಟೆ ರಸ್ತೆ, ಸಂಡೂರು ಕಾರ್ಯಕ್ರಮ ಇಲ್ಲಿ ಜರುಗಲಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಕಾಲಜ್ಞಾನ ಬ್ರಹ್ಮ ಸದ್ಗುರು ವಿಶ್ವಕಾಲ ಜ್ಞಾನ ಶಿವಯೋಗಿ ಶರಣಬಸವ ಮಹಾಸ್ವಾಮಿಗಳು, ತಿಳಿಯಾಳ ಸಂಸ್ಥಾನ ಕೋಡಿಮಠ ಗಜೇಂದ್ರಗಡ ಹಾಗೂ ಪೂಜ್ಯ ಶ್ರೀ ಪ್ರಭು ಮಹಾಸ್ವಾಮಿಗಳ ಸಂಸ್ಥಾನ ವಿರಕ್ತಮಠ ಸಂಡೂರು ಇವರ ನೇತೃತ್ವದಲ್ಲಿ ನಡೆಯಲಿದೆ ಎಂದು ತಿಳಿದುಬಂದಿದೆ. ವರದಿಗಾರರು ತಿಪ್ಪೇಸ್ವಾಮಿ, A to Z news, Kudligi taluk.
ಅದಿರು ನಾಡಿನ ಪದರಗಣಿಯಲ್ಲಿ ಸುದಿರನಂತೆ ಬೆಳೆಯುವ ಉಕ್ಕಿನ ನುಡಿಯ ಗಾಡಿನಲ್ಲಿ ಮಿಕ್ಕಿದ ಕಬ್ಬಿಣದ ಸಂಸ್ಥೆಯ ಅಡಿಯಲ್ಲಿ ಗಜೇಂದ್ರಗಡದ ಘೋರ್ಪಡೆಯ ಸೋದರನಂತೆ ಸಂಡೂರಿನ ಘೋರ್ಪಡೆಯ ಮಹಾರಾಜನ ಮಹಾನದಿಯಲ್ಲಿ ಹಿರೇಹೆಗಡಾಳಿನ ಕಲಾ ಭಾರತಿ ಕಲಾ ಸಂಸ್ಥೆಯ ಅಂಗದ ಅಡಿಯಲ್ಲಿ ಸಂಡೂರಿನ ಗುರುಭವನದ ಗುರುಭಕ್ತಿ ಎಂದೇ ನಡೆಯುವ ಶ್ರೀಮನೇಪುರ ಪ್ರಭು ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಕಾಲಜ್ಞಾನ ಬ್ರಹ್ಮ ಗಜೇಂದ್ರಗಡದ ಸಹೋದರನಂತಿರುವ ಕಾಲಜ್ಞಾನ ಬ್ರಹ್ಮನ ಕಾಲಜ್ಞಾನೇಶ್ವರನ ದಿವ್ಯ ಸಾನ್ನಿಧ್ಯದಲ್ಲಿ ಸುಪಥದಡಿಯಲ್ಲಿ ನಡೆಯುವಂಥ ಸಂಡೂರಿನ ಕುಮಾರೇಶನ ಕೃಪಾ ಕಟಾಕ್ಷದಲ್ಲಿ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮಾತು ಬರಲಾರದೆ ಮಾತನಾಡುವಂಥ ಮೂಗಪ್ಪ ಬಣಕಾರನ ಮಹಾಚೇತನ ಶಕ್ತಿಯಲ್ಲಿ ಈ ನಾಡಿನ ಅಭಿವೃದ್ಧಿಯ ವ್ಯಕ್ತಿತ್ವದ ಸಾಧನೆಗೆ ಕೈದೀವಿಗೆಯಂತೆ ಸಾಧಕರಿಗೆ ಕಲಾ ತಪಸ್ವಿಗಳಂತೆ ಸೇವೆಗೈದ ಕೈಗಳಿಗೆ ಸನ್ಮಾರ್ಗದ ಸುದೀಕ್ಷೆಯನ್ನು ಕೊಟ್ಟಂಥ ಒಂದು ಸೇವಾ ಪ್ರಶಸ್ತಿಯ ಕಾರ್ಯಕ್ರಮವನ್ನು ನಮ್ಮ ಗುರುಭವನದ ಅಡಿಯಲ್ಲಿ ನಡೆಯುವಂಥ ಈ ಸತ್ಕಾರ್ಯದ ಕಾರ್ಯಕ್ರಮದ ಸಮಾರಂಭಕ್ಕೆ ನಾವು ದಿವ್ಯ ಸಾನ್ನಿಧ್ಯವನ್ನು ವಹಿಸಲು ಹೃದಯ ಸ್ಪರ್ಶಿಯಿಂದ ಆಗಮನದೊಂದಿಗೆ ಬರ್ತಾ ಇದ್ದೇವೆ. ಎರೆಯ ನಾಡಿನ ಧರೆಯಾಗಿ, ಉಕ್ಕಿನ ಭಕ್ತಿಯ ಹೊರೆಯಾಗಿ, ನಿಮ್ಮ ಒಂದು ಸಗರ ನಾಡಿನ ಸಪ್ಪತ್ತಿನ ಸುಪತ್ತಿಗೆಯಲ್ಲಿ ಬಳ್ಳಾರಿಯ ಭಕ್ತಿಯ ಅಡಿಯಲ್ಲಿ ಬಂದು ಆ ಸಾನ್ನಿಧ್ಯವನ್ನು ಅಲಂಕರಿಸಲು ನಾವು ಸಿದ್ಧರಾಗಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ತಾವುಗಳೆಲ್ಲ ಭಾಗಿಯಾಗಿ ಆ ಸತ್ಕಾರ್ಯದಲ್ಲಿ ತಾವು ಸೇವಾ ಕಿಂಕರರಾಗಿ ಮೂಗಪ್ಪ ಬಣಕಾರನ ಒಂದು ಕಲಾಚೇತನ ಶಕ್ತಿಗೆ ಹೆಮ್ಮರವಾಗಿ ನೀವೆಲ್ಲರೂ ಕಿಂಕರರಂತೆ ಆಗಮಿಸಿ ಪ್ರಶಸ್ತಿಯನ್ನು ಸ್ವೀಕರಿಸಿ ಸನ್ಮಾರ್ಗದ ಮಾತುಗಳನ್ನು ಕೇಳಿ ತಾವೆಲ್ಲರೂ ಮುಕ್ತಾತ್ಮರಾಗುವುದು, ಜೊತೆಗೆ ಸೇವಾ ಕಿಂಕರರಾಗುವುದು ಈ ಕಾರ್ಯಕ್ಕೆ ಮೆರಗನ್ನು ತಂದು ಕೊಟ್ಟಂತೆ ಅರಗಿಗೆ ಬಂಗಾರವೇ ಬಂಗಾರಕ್ಕೆ ಅರಗು ಮೆರಗು ಆಗುವಂತೆ ಮೆರಗಿಗೆ ನೀವು ಅರಗಾಗಬೇಕು ಅನ್ನುವಂಥ ಅರಗ ಜ್ಞಾನೇಂದ್ರನಂತೆ, ನಮ್ಮ ಒಂದು ಎನ್ ಎಮ್ ಡಿ ಸಿಯ ಒಂದು ಶಕ್ತಿ ಚೇತನದಂತೆ, ನಾರಿಹಳ್ಳದ ಉಕ್ತಿಯಂತೆ, ಸಂಡೂರಿನ ತಾರಾನಗರದ ಸುಭಕ್ತಿಯಂತೆ, ಪಕ್ಕದಲ್ಲಿರುವ ಎಲ್ಲ ಸುಶೀಲಾನಗರ ಕೃಷ್ಣಾನಗರದ ಸದುಕ್ತಿಯಂತೆ, ಸಂಡೂರಿನ ಕುಮಾರೇಶನ ದಿವ್ಯ ಶಕ್ತಿಯಲ್ಲಿ ತಾವೆಲ್ಲ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಲು ನೀವೆಲ್ಲ ಸನ್ನದ್ಧರಾಗಿ ಬರ್ತಾ ಇದ್ದೀರಿ. ನಿಮ್ಮೆಲ್ಲರ ದರ್ಶನಕ್ಕೆ ನಾವೆಲ್ಲ ಹರುಷೋತ್ತರಾಗಿ ಬರುತ್ತಿದ್ದೇವೆ ಅಂತೇಳಿ ಈ ನುಡಿಗೆ ವಿರಾಮಗೈಯೋಣ. ಜೈ ಶಾಂಭವಿ, ಶಿವಂ ಭೂಯಾತ್.
ನಮಸ್ಕಾರ ಎಲ್ಲರಿಗೂ. ಈ ಒಂದು ಕಲಾ ಭಾರತಿ ಕಲಾ ಸಂಘ ಹಿರೇಹೆಗ್ಡಾಳ್, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ ಇವರ ವತಿಯಿಂದ ಈ ಒಂದು ಐತಿಹಾಸಿಕ ಅಂತ ಕಾರ್ಯಕ್ರಮ ಅಂತ ಹೇಳ್ಬೋದು. ಸಾಂಸ್ಕೃತಿಕ ಕಲೋತ್ಸವ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ನಾವು ಈ ಸರಿ ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕಿನ ಗುರುಭವನದಲ್ಲಿ, ಈ ಹೊಸಪೇಟೆ ರಸ್ತೆ ಗುರುಭವನದಲ್ಲಿ ಈ ಒಂದು ಸಾಂಸ್ಕೃತಿಕ ಕಲೋತ್ಸವ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ನೂರ ಹತ್ತು ಸಾಧಕರಿಗೆ ನೂರ ಹತ್ತು ಪುರಸ್ಕೃತರಂತ ಹೇಳ್ಬೋದು. ಅವರು ನಾಡಿನ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದು ಈ ಒಂದು ಅವರ ಪ್ರತಿಭೆಯನ್ನು ಗುರುತಿಸಿ ಈ ಒಂದು ನಮ್ಮದು ಕಲಾ ಭಾರತಿ ಕಲಾ ಸಂಘದ ವತಿಯಿಂದ ಆ, ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಇರ್ತದೆ. ಎಲ್ಲ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಬಂದು ಆ, ಪ್ರೋತ್ಸಾಹಿಸಬೇಕು.
ಎಲ್ಲರಿಗೂ ನಮಸ್ಕಾರ. ಇದೇ ಭಾನುವಾರ ಇಪ್ಪತ್ತೈದನೇ ತಾರೀಕು ನಡೀತಿರ್ತಕ್ಕಂಥ ಕಲಾಭಾರತಿ ಕಲಾ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹಿರೇಹೆಗ್ಡಾಳಿನ ಮೂಗಪ್ಪ ಬಣಕಾರ್ರವರು ಈ ಒಂದು ಸಂಸ್ಥೆಯ ಸಂಸ್ಥಾಪಕರಾಗಿ ಪ್ರತಿ ವರ್ಷ ಒಂದೊಂದು ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಬಂದಿದ್ದಾರೆ. ಈ ಬಾರಿ ನಮ್ಮ ಸಂಡೂರನ್ನು ಆಯ್ಕೆ ಮಾಡಿಕೊಂಡು ಸಂಡೂರಿನ ಎಲ್ಲ ಮುಖಂಡರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಈ ಕಾರ್ಯಕ್ರಮವನ್ನು ಗುರುಭವನದಲ್ಲಿ ನಡೆಸ್ತಾ ಇದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತನು ಮನಧನದಿಂದ ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು. ಮುಖ್ಯವಾಗಿ ಹೇಳಬೇಕು ಅಂದರೆ ಈ ಒಂದು ಕಾರ್ಯಕ್ರಮ ರಾಜ್ಯ ಮಟ್ಟದ ಮೂಲೆ ಮೂಲೆಗಳಿಂದ ಆ, ಪ್ರತಿಭಾನ್ವಿತರನ್ನು ಗುರುತಿಸಿ, ಸಮಾಜ ಸೇವಕರನ್ನು ಗುರುತಿಸಿ ಈ ಒಂದು ಪ್ರತಿಭೆ ಪುರಸ್ಕಾರವನ್ನು ನೀಡುತ್ತಿರುವುದು ತುಂಬ ಶ್ಲಾಘನೀಯ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಸಂಸ್ಥೆ ಬೆಳೆದು ಇದೇ ರೀತಿ ಕಲಾವಿದರನ್ನು, ಸಮಾಜ ಸೇವಕರನ್ನು ಗುರುತಿಸಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡುವಂಥ ಶಕ್ತಿಯನ್ನು ಆ ಭಗವಂತ ಈ ಸಂಸ್ಥೆಗೆ ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಪತ್ರಕರ್ತರು ಬಂದು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮದ ಆ, ವಿಷಯ ತಿಳ್ಕೊಂಡು ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಹೃದಯಪೂರ್ವಕವಾಗಿ ಶರಣ ಶರಣಾರ್ಥಿಗಳು ಹೇಳ್ತೇನೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.